ಮಹಾದೇವ ಗುರುರಾಜ ಸಿದ್ಧಾರೂಢ ಸಮರ್ಥ, ಬೆಳಗುವೆ ಆರತಿಯ, ಗುರುವರ ಬೆಳಗುವೆ ಆರತಿಯ. ಮೋಕ್ಷಾಪೇಕ್ಷೆಗೆ ತತ್ವಂ ಪದದ ಅರ್ಥವ ಬೋಧಿಸಿದೆ, ಗುರುವರ ಅರ್ಥವ ಬೋಧಿಸಿದೆ. ಮೋಕ್ಷವಾನ ಶಂಕರನ ಚಾರವ ಮಾಡಿಸಿದೆ, ಗುರುವರ ಚಾರವ ಮಾಡಿಸಿದೆ. ಶ್ಯಾಮಧಾಮ ಶ್ರೀರಾಮ ಭಿನ್ನ ಶಂಕರ ನೀನಿರುವೆ, ಗುರುವರ ಶಂಕರ ನೀನಿರುವೆ. ಕಾಮ ಕ್ರೋಧವ ನಾಶಿಸಿ ಜಗದು ಶಾಂತಿಯ ಬೀರಿದೆ, ಗುರುವರ ಶಾಂತಿಯ.
Okay okay.
ಜ್ಯೋತಿ ಜನ.
Okay sir. ಏನಾದರೂ ಮಾತಾಡ್ತಾ ಇರಿ ಗುರುಗಳೇ. ಸರ್, ಏನಾದರೂ ಮಾತಾಡಿ.
ಇವತ್ತು ಸಿದ್ಧಾರೂಢರ ಜ್ಯೋತಿ ಯಾತ್ರೆ ಪ್ರಶಾಂತ ನಗರಕ್ಕೆ ಬಂದಿದೆ. ಇಲ್ಲಿ ನಾವೀಗ ಸಿದ್ಧಾರೂಢ ಉದ್ಯಾನವನದಲ್ಲಿದ್ದೇವೆ. ಈ ಉದ್ಯಾನವನವನ್ನು ನಿರ್ಮಾಣ ಮಾಡಿ ಇದಕ್ಕೆ ಸಿದ್ಧಾರೂಢ ಉದ್ಯಾನವನ ಅಂತ ಹೆಸರಿಟ್ಟಿರ್ತಕ್ಕಂಥವ್ರು ಜಿ ಕೃಷ್ಣಪ್ಪನವರು. ಇವರು 2001ನೇ ಇಸ್ವಿಯಿಂದ ನಮ್ಮ ಜೊತೆಗಿದ್ದಾರೆ. ಸಿದ್ಧಾರೂಢರ ಮಿಷನ್ ಆರಂಭವಾದಾಗಲಿಂದ ಇಲ್ಲಿ ನಮ್ಮ ಜೊತೆಗಿದ್ದಾರೆ. ಇವರು ಮಾಜಿ ಬೆಂಗಳೂರು ಮಹಾನಗರ ಸಭಾ ಸದಸ್ಯರು. ಅವರ ಅವಧಿಯಲ್ಲಿ ಈ ಉದ್ಯಾನಕ್ಕೆ ಸಿದ್ಧಾರೂಢ ಉದ್ಯಾನ ಅಂತ ಹೆಸರಾಗಿದೆ. ಈಗ BBMP ವ್ಯಾಪ್ತಿಯ ಸರ್ಕಾರದ ಗ್ಯಾರಂಟಿ ಯೋಜನಾ ಸಮಿತಿಯ ಅಧ್ಯಕ್ಷರಾಗಿ ಸೇವೆ ಸಲ್ಲಿಸ್ತಾ ಇದ್ದಾರೆ. ಇವತ್ತಿಗೂ ಕೂಡ ನಮ್ಮ ಜೊತೆಗೆ ಸಿದ್ಧಾರೂಢ ಮಿಷನ್ ಜೊತೆಗಿದ್ದಾರೆ. ಇವತ್ತು ಇಲ್ಲಿ ಅವರು ನಮಗೆಲ್ಲ ಜ್ಯೋತಿ ಯಾತ್ರೆ ಬರಮಾಡಿಕೊಂಡು ಸಂತ ಪಾನೀಯವನ್ನು ವಿತರಣೆ ಮಾಡಿದ್ದಾರೆ. ಸಿದ್ಧಾರೂಢ ಜ್ಯೋತಿ ಯಾತ್ರೆಯ ಸಮಿತಿಯ ಅಧ್ಯಕ್ಷರಾಗಿರ್ತಕ್ಕಂಥ ಉದಯ್ ಕುಮಾರ್ ನಾಯಕ್ ಅವರಿದ್ದಾರೆ, ನಮ್ಮ ಪಾಟೀಲ್ರಿದ್ದಾರೆ, ಎಲ್ಲ ಹಿರಿಯರೆಲ್ಲ ನಾಗರಿಕರಿದ್ದಾರೆ. ಭಾಳ ಸಂತೋಷದ ಸಮಾಚಾರ. ಸಿದ್ಧಾರೂಢ ಉದ್ಯಾನ ಬೆಂಗಳೂರಿನಲ್ಲಾಗಿವೆ, ಸಿದ್ಧಾರೂಢ ರಸ್ತೆ ಬೆಂಗಳೂರಿನಲ್ಲಾಗಿವೆ, ಸಿದ್ಧಾರೂಢ ಸರ್ಕಲ್ ಅಂತ ಆಗಿಲ್ಲ. ಬಹುಶಃ ಕೆಲವು ದಿನಗಳಲ್ಲಿ ಸಿದ್ಧಾರೂಢ ಸರ್ಕಲ್ ಅಂತೂ ಕೂಡ ಆಗ್ತದೆ. ಸಿದ್ಧಾರೂಢರ ಹೆಸರು ಭಾಳಷ್ಟು ಕಡೆ ವ್ಯಾಪಿಸಲಿ, ಅವರ ಸಂದೇಶಗಳು ಜನಮನವನ್ನು ತಲುಪಲಿ, ಸಿದ್ಧಾರೂಢರ ವಿಚಾರಧಾರೆಗಳ ನೆರಳಿನಲ್ಲಿ ಜನರು ಬದುಕು ಸಾಗಿಸಿದರೆ ನೆಮ್ಮದಿ ಸಿಗ್ತದೆ ಅಂತ ಈ ಸಂದರ್ಭದಲ್ಲಿ ಆಶಯವನ್ನು ವ್ಯಕ್ತಪಡಿಸ್ತೇನೆ.
ತಾವು ಗ್ಯಾರಂಟಿ ಯೋಜನೆಗಳ ಪ್ರಾಧಿಕಾರದ ಅಧ್ಯಕ್ಷ ಆಗಿದ್ದೀರಾ, ಭಾಳಷ್ಟು ಉತ್ತಮವಾದ ಕೆಲಸ. ಇಲ್ಲೆಲ್ಲ ಬಂದು ಪೂಜೆನೆಲ್ಲ ಭಾಗವಹಿಸಿದ್ದೀರಾ, ಭಾಳ ಸಂತೋಷ ಪಟ್ಟಿದ್ದಾರೆ ಎಲ್ಲರೂ. ಹೇಳಿ ಸರ್, ಸಿದ್ಧಾರೂಢ ಆಶ್ರಮದ ಬಗ್ಗೆ ಗುರುಗಳು.
ಇಲ್ಲ, ಸಿದ್ಧಾರೂಢರ ಒಂದು ಇದರ ಬ್ಲೆಸ್ಸಿಂಗ್ನಲ್ಲೇ ನಾನು ಕಾರ್ಪೊರೇಟರ್ ಆಗಿರೋದು ಅಂತ ಹೇಳಿದ್ರು ತಪ್ಪಾಗಲ್ಲ.
ಇಲ್ಲ.
ಯಾಕಂದರೆ ಪ್ರಭುಲಿಂಗ ದೇವರು ಅದಕ್ಕೆ ಮೂಲ ಕಾರಣಕರ್ತರಾಗ್ತಾರೆ. ಸಿದ್ಧಾರೂಢರ ಈ ಜ್ಯೋತಿ 2005ರಲ್ಲಿ ಒಂದ್ಸರಿ ಬಂದಿತ್ತು.
2005ರಲ್ಲಿ ಬಂದಿತ್ತು.
ಅದಕ್ಕೂ ಮೊದಲು ನಾನು ಮಹಾನಗರ ಪಾಲಿಕೆ ಸದಸ್ಯನಾಗಿದ್ದಾಗ SM Krishna ಅವರು ಮುಖ್ಯಮಂತ್ರಿ ಆಗಿದ್ದರು, ರಮಾದೇವಿಯವರು VS ರಮಾದೇವಿಯವರು ಗವರ್ನರ್ ಆಗಿದ್ದರು, ರಾಜ್ಯಪಾಲರಾಗಿದ್ದರು.
VS Ramadevi ರಾಜ್ಯಪಾಲರು.
ಆಗ ಟೌನ್ ಹಾಲ್ನಲ್ಲಿ ಒಂದು ದೊಡ್ಡ ಕಾರ್ಯಕ್ರಮವನ್ನು ಸಿದ್ಧಾರೂಢರ ಜ್ಯೋತಿ ಬಂದ ನಂತರ ಬಹುದೊಡ್ಡ ಕಾರ್ಯಕ್ರಮವನ್ನು ಬೆಂಗಳೂರು ನಗರದ ಜನರಿಗೆ ಮಾಡಿಸ್ಕೊಟ್ಟಿದ್ರು. ಭಾಳ ಯಶಸ್ವಿಯಾದಂಥ ಕಾರ್ಯಕ್ರಮ ಆಗಿತ್ತು. ಇವತ್ತು ಸಿದ್ಧಾರೂಢರ ಮಿಷನ್ ಅನ್ನೋ ಒಂದು ಸಂಸ್ಥೆನ ಪ್ರಭುಲಿಂಗ ದೇವರು ಓಪನ್ ಮಾಡಿ ಒಂದು 20 ವರ್ಷದ ಮೊದಲು ಕೋರಮಂಗಲದಲ್ಲಿ ಅವರು ಒಂದು ಬ್ರ್ಯಾಂಚ್ ಆಫೀಸಿನ ಕಚೇರಿಯನ್ನು ಓಪನ್ ಮಾಡಿ ನಂತರ ಹಂತ ಹಂತವಾಗಿ ಇವತ್ತು ರಾಮಹಳ್ಳಿಯಲ್ಲಿ ಒಂದು ಮಠವನ್ನು ಮಾಡಿಕೊಂಡು ಈಗ ಆರೂಢ ಮಹಾಸ್ವಾಮೀಜಿಗಳಾಗಿ ಆಗಿ ಎಲ್ಲ ಜನರ ಲೋಕ ಕಲ್ಯಾಣ ಮಾಡ್ತಾ ಇದ್ದಾರೆ. ಆ ಮಠಕ್ಕೆ ನಾನು ಕೂಡ ಹೋಗಿದ್ದೀನಿ. ಎಲ್ಲ ಸಾಧು ಸಂತಸ್ಥರನ್ನ ಕರೆಸಿ ಅವರಿಗೆ ಸರಿಯಾದಂಥ ಉಪಚಾರಗಳನ್ನು ಕೊಟ್ಟು ಅವರಿಗೆ ಯಾರು ಸಮಾಜದಲ್ಲಿ ಹಿಂದುಳಿದ ವರ್ಗದವರು ಇದ್ದಾರೆ, ಹಿಂದುಳಿದ ವರ್ಗ ಯಾರಿದ್ದಾರೆ ಅವ್ರನ್ನೆಲ್ಲ ಕರೆಸಿ ಅವರಿಗೆ ಏನು ಬಸವಣ್ಣನವರು ಏನು ಹೇಳಿದರು, ಕುವೆಂಪು ಅವರು ಏನು ಹೇಳಿದರು, ಆ ರೀತಿ ಅವರಿಗೆ ಎಲ್ಲ ಕೆಲಸಗಳನ್ನು ಮಾಡಿಕೊಂಡು ಅವ್ರ ಮೇಲೆ ತರಲಿಕ್ಕೆ ವ್ಯವಸ್ಥೆಯನ್ನು ಮಾಡ್ತಿದ್ದಾರೆ. ಇಂಥ ಸ್ವಾಮೀಜಿಗಳು ಇರೋದ್ರಿಂದ ಇವತ್ತು ನಮ್ಮಲ್ಲಿ ಉತ್ತಮವಾದ ಸಮಾಜ ರೂಪ ಆಗಿದೆ ಅಂತ ಹೇಳಿದ್ರೆ ತಪ್ಪಾಗ್ಲಾರ್ದು. ಇವತ್ತು ಇಂಥ ಜ್ಯೋತಿನ, ಹುಬ್ಬಳ್ಳಿಯಿಂದ ಬಂದಂಥ ಜ್ಯೋತಿನ ಅವರ ಮಠಕ್ಕೆ ಕರ್ಕೊಂಡು ಹೋಗಿ ನಂತರ ನಮ್ಮ ಪ್ರಶಾಂತ ನಗರದ ಈ ಸಿದ್ಧಾರೂಢರ ಉದ್ಯಾನವನಕ್ಕೆ ಸುಮಾರು 10 ವರ್ಷಗಳ ಹಿಂದೆ, 15 ವರ್ಷಗಳ ಹಿಂದೆ ಇದು ಲಾಂಚ್ ಆಗಿದ್ದಂಥ ಕಾರ್ಯಕ್ರಮ. ಇಲ್ಲಿರ್ತಕ್ಕಂಥ ಅದು HM ರೇ ಇಲ್ಲ, ಅದು ರಾಮಲಿಂಗಾರೆಡ್ಡಿಯವರು ಮತ್ತು ಇತರೆ ಮಂತ್ರಿಗಳಾಗಿದ್ದಾಗ ಇದು ಓಪನ್ ಆಗಿತ್ತು. ನಮ್ಮ ಎಲ್ಲ ಪ್ರಶಾಂತ ನಗರದ ನಿವಾಸಿಗಳ ಸಹಕಾರದಿಂದ ಈ ಉದ್ಯಾನವನ ಚೆನ್ನಾಗಿ ಮೂಡಿಬಂದಿದೆ. ಇವತ್ತು ಇಂಥ ಉದ್ಯಾನವನಕ್ಕೆ ಸಿದ್ಧಾರೂಢರ ಜ್ಯೋತಿ ಬಂದು ನಮ್ಮ ಪೂಜೆಯನ್ನು ನಾವು ಮಾಡಿ ಸಲ್ಲಿಸಿದ್ದೇವೆ. ಇವತ್ತು ಆ ಸಿದ್ಧಾರೂಢರ ಬೋರ್ಡಿನ ಕೆಳಗಡೆ ಕುಳಿತು ನಾವು ಮಾತನಾಡ್ತಾ ಇದ್ದೀವಿ ಅಂತ ಅನ್ನೋದೇ ನಮಗೆ ಹೆಮ್ಮೆ ಅಂತಕ್ಕಂಥ ವಿಚಾರವನ್ನು ಹೇಳಿ, ಆ ಸಿದ್ಧಾರೂಢರು ಎಲ್ರಿಗೂ ಒಳ್ಳೇದು ಮಾಡಲಿ. ಅವರು ಇಡೀ ರಾಷ್ಟ್ರವನ್ನು ಕಾಲ್ನಡಿಗೆಲೇನೆ ನಡೆದಂಥ ಒಬ್ಬ ಇದು ಕೀರ್ತಿ ಅವ್ರಿಗೆ ಸಲ್ತದೆ ಅಂತಕ್ಕಂಥ ಮಾತನ್ನು ಹೇಳ್ತೇನೆ.
ಶ್ರೇಷ್ಠ ದಾರ್ಶನಿಕ.
ಸರ್, ತಾವು ಹಿರಿಯರು, ಒಳ್ಳೆ ಉನ್ನತ ಮಟ್ಟದಲ್ಲಿ ಇದ್ರಿ.
ಇನ್ನೇನಿಲ್ಲ.
ಬಟ್ ಯುವಜನತೆ ಎಲ್ಲೋ ಒಂದು ಕಡೆ ಮರೀತಾ ಇದ್ದಾರೆ. ಯುವಜನತೆಗೆ ತಾವು ಒಂದು ಸಂದೇಶ ಕೊಡಿ ಸರ್.
ಇಲ್ಲ, ಎಲ್ಲ ಬದಲಾವಣೆ ಆಗ್ತಾ ಇದ್ದಾರೆ. ಈಗ ಬದಲಾವಣೆ ಆಗ್ತಾ ಇದ್ದಾರೆ, ಏನು ಮಾಡೋಕ್ಕಾಗಲ್ಲ, ಅವೆಲ್ಲ ಇದ್ದೇ ಇರುತ್ತೆ, ತೊಂದರೆ ಏನಿಲ್ಲ. ಈಗ ಜನರು ಎಲ್ಲ ಪರಿವರ್ತನೆ ಆಗ್ತಾ ಇದ್ದಾರೆ. ಸಾಮಾಜಿಕವಾಗಿ ಮುಂದುವರಿಬೇಕು ನಾವು, ಶೈಕ್ಷಣಿಕವಾಗಿ ಮುಂದುವರಿಬೇಕು, ಆರ್ಥಿಕವಾಗಿ ಮುಂದುವರಿಬೇಕು ಅಂತಕ್ಕಂಥ ಒಂದು ಇದನ್ನ ತಗೊಳ್ತಾ ಇದ್ದಾರೆ. ಆದಷ್ಟು ಈ ಮೊಬೈಲನ್ನ ಸ್ವಲ್ಪ ಕಡಿಮೆ ಮಾಡಿದ್ರೆ ಮುಂದುವರಿತಾರೆ ಅಂತಕ್ಕಂಥ ನನ್ನ ಭಾವನೆ.
ಹೌದು ಸರ್.
ಆದರೂ ನಾನು ಕೈನಲ್ಲೇ ಮೊಬೈಲ್ ಹಿಡ್ಕೊಂಡಿದ್ದೀನಿ. ಮೊಬೈಲ್ ಎಷ್ಟು ಈ ತಾಂತ್ರಿಕತೆ, ಆಧುನಿಕತೆ ಎಷ್ಟು ವಿಜ್ಞಾನ ಮುಂದುವರೆದಿದೆಯೋ ಅಷ್ಟೇ ಕೆಡುಕು ಆಗುತ್ತೆ. ಅದನ್ನು ನಾವು ತಿಳಿದು ನಮ್ಮ ಮಕ್ಕಳಿಗೆ ನಾವು ತಿಳಿನೇ ಹೇಳಬೇಕಾಗ್ತದೆ, ಬದಲಾವಣೆಯನ್ನು ಪರಿವರ್ತನೆಯನ್ನು ಮಾಡಬೇಕಾಗ್ತದೆ. ಇಂಥವರು ಸಿದ್ಧಾರೂಢರ ಒಂದು ಇದನ್ನ ಈ ಥರ ಮಹಾತ್ಮ ಈ ರಾಜ್ಯದಲ್ಲಿ ಹುಟ್ಟಿ ಬೆಳೆದಿದ್ದಾರೆ, ಅಂಥವರ ಇದನ್ನು ನಾವು ಫಾಲೋ ಮಾಡಬೇಕಾಗ್ತದೆ.
Okay sir, thank you.